ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಭಾವಿಸಿದ್ರೆ ಸಾಕು, ಅದನ್ನ ಪರಿಶೀಲನೆ ಮಾಡಿ ವಕ್ಫ್ ಬೋರ್ಡ್ ಅವರು ಇದು ನಮ್ದು ಆಸ್ತಿ ಅಂತ ಹೇಳಿದ್ರೆ ಅದಕ್ಕೆ ನೀವು ಯಾವುದೇ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನೀವು ಅಪೀಲ್ ಮಾಡಬೇಕಾಗಿರೋದು ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ ಇರ್ತತ ಅಲ್ಲೇ. ನಾನು ಬೆಳಗ್ಗೆ ಹೇಳಿದೆ, ನೀವಿರ್ಲಿಲ್ಲ. ಮೈಸೂರು ನಾನು ಹೋಗಿದ್ದೆ. ಆ ಮೈಸೂರಲ್ಲಿ 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಎಲ್ಲ ಇರೋರೆಲ್ಲ ಕುರುಬರೆ, 100ಕ್ಕೆ 100%. ನಾನು ಹೋಗಿದ್ದೀನಿ ಸ್ಥಳದಲ್ಲಿ, 100ಕ್ಕೆ 100% ಎಲ್ಲ ಕುರುಬರೆ ಇರೋದು. ಅಷ್ಟು ಮನೆಗೆ, 110 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ. ಹಿಂದೆ 60-70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅವರಿಗೆ ಪತ್ರ ಕೊಟ್ಟಿದೆ.
ಸರ್ ದಯಮಾಡಿ ಅಶೋಕ್ ಅವರೇ, ಆ ನೋಟಿಸ್ಗಳು ಕಾಪಿ ಕೊಡಿ ಒಂಚೂರು. ಸುಮ್ ಬಾಯಿ ಬಂದಂಗೆ ಏನೋ ಒಂದು ಮಾತಾಡ್ಬೇಡದ, ಏನೋ ಮಾತಾಡ್ಬಿಡದ.
ಇಮಿಡಿಯೇಟ್ ಆಗಿ ಕೊಡ್ತೀನಿ. ಇಲ್ಲ ಇಲ್ಲ, ನಾನೇನ್ ಹೇಳಿದೆ ನಿಮ್ಗೆ, ನಾನ್ ಬಾಯಿಗೆ ಬಂದಂಗ್ ಮಾತಾಡಿದ್ರೆ
ಮನೆಗಳಿಗೆ ಯಾರನ್ನ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು 100 ಮನೆಗೆ ಒಂದೇ ಕಡೆ ನೋಟಿಸ್ ಕೊಡೋಕ್ ಸಾಧ್ಯನಾ? ಅದು ಏನೋ ಸತ್ಯಾಂಶ ಏನಾದ್ರು ಒಂದು ಇರ್ಬೇಕು ತಾನೆ.
ಆಯ್ತು, ಮಾತಾಡ ಮಂತ್ರಿ ಅವ್ರು ಫಿನಿಶ್.
ಸರ್ ಒಂದ್ ದಾಖಲೆ ಕೊಡಿ ಸ್ವಾಮಿ, ದಾಖಲೆ ಇಟ್ಕೊಂಡು ಮಾತಾಡಿ.
ಸತ್ಯ ಇದೆ ಸರ್.
ಮಂತ್ರಿ ಅವರೇ,
ನಾವು ದಾಖಲೆ ಸಮೇತ ನಿಮ್ ಮಾತಾಡ್ತೀವಿ, ನಾವು ದಾಖಲೆ ಸಮೇತ ಮಾತಾಡ್ತೀವಿ.
ಸಚಿವರೇ, ಸಚಿವರೇ,
ನಾವು ಸುಮ್ಮನೆ ಏನೋ
ಬರ್ತೀನಿ ಅಲ್ಲಿಗೆ.
ಸಚಿವರೇ, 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 ಸಚಿವರೇ,
ಮಾತಾಡ್ತೀವಿ, ಮಾಡ್ತಾ ಇದ್ದೀರಿ.
ಅಧ್ಯಕ್ಷರೇ, ಈಗ ಅವರು ಸವಾಲ್ ಹಾಕಿದ್ದಾರೆ.
ಇಲ್ಲಿ ದಾಖಲೆಗಳು ಇಟ್ಕೊಂಡೆ ಕೂತಿದ್ದೇನೆ. ದಾಖಲೆಗಳಿದೆ, ದಾಖಲೆಗಳಿದೆ,
ತಾಳಿ ಒಂದ್ ನಿಮಿಷ.
ಕೊಡ್ರಿ, ಕೊಡಿ, ಕೊಡಿ,
ಕೊಡ್ತೀನಿ.
ಅಶೋಕಣ್ಣವ್ರ ಒಂದ್ ಮಿನಿಟ್ ತಡ್ರಿ.
ಈಗ ಇಲ್ಲಿದೆ.
ಶ್ರೀಪಾದ್
ಕೊಡಿ,
ಒಂದೇ ನಿಮಿಷ, ಅವರು ಸವಾಲ್ ಹಾಕ್ತಾವ್ರೆ ಕೊಡಿ ಅಂತ, ನಾನು ರೆಡಿ ಇದ್ದೀನಿ.
ಕೊಡಿ ಸರ್.
ಒಂದೇ ನಿಮಿಷ, ನಾನು ತಪ್ಪು ಮಾಡಿದ್ರೆ ಅವ್ರು ಸವಾಲ್ ಈಗ
ಆಯ್ತು
ಸವಾಲಲ್ಲ, it is an appeal. It is ಸವಾಲಲ್ಲ, appeal ಹಾಕಿದೆ.
ಇಲ್ಲ ಇಲ್ಲ ಸವಾಲ್, ನೀವು ಅವ್ರ ಪರವಾಗಿ
ಆಯ್ತು, ಅವರು
ಸವಾಲ್ ಹಾಕಿದ್ರೆ
ಸವಾಲ್.
ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ ನಾನು, ಸವಾಲ್ ಸ್ವೀಕಾರ ಮಾಡ್ತೀನಿ.
ಪಾಯಿಂಟ್ ಆಫ್ ಆರ್ಡರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಅಭಯ್
ಹಾ, ಒಂದೇ ನಿಮಿಷ, ಈಗ ಒಂದೇ ನಿಮಿಷ, ಈಗ ಒಂದೇ ನಿಮಿಷ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್ ಇದೆ.
ಅವರು ಹೇಳಿರೋದಕ್ಕೆ ಜಮೀರ್ ಅಹಮದ್ ನನ್ಗೆ ಬಹಳ ಪರಿಚಯ, ಮೊದಲಿಂದನೂ ಪರಿಚಯ.
ಆತ್ಮೀಯರು,
ಹಾ, ಅದಕ್ಕೆ ನಾನು ಹೇಳ್ತೀನಿ. ಈಗ ನಾನು ಹೇಳ್ದ್ನಲ್ಲ, ಯಾವುದು ಮೈಸೂರು ಚಾಮುಂಡಿ ಇದ್ರದ್ದು ಹೇಳಿದ್ನಲ್ಲ ನಾನು, ಅದನ್ನ ನಾನು ದಾಖಲೆಗಳನ್ನ ಕೊಡ್ತೀನಿ ಅವರಿಗೆ. ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ, ನಾನು ಕಟ್ಕಟೆಯಲ್ಲಿ ಎಲ್ಲಿ ಅಲ್ಲಿ ನಿಂತ್ಕೊಂತೀನಿ ನಾನು. ನೀವು ನನಗೆ ಚೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಚೀಮಾರಿ ಹಾಕ್ತೀರಾ ಹೇಳಿ?
ಚಾಲೆಂಜ್ ಬೇಡ ಈಗ.
ಹಾಕ್ತೀರಾ? ನಾನ್ ರೆಡಿ ಇದ್ದೀನಿ. I am ready,
Ashok ಅವರೇ, ಅಶೋಕ್ ಸರ್, ಅಶೋಕ್ ಅವರೇ,
ರಾಜೀನಾಮೆ ಕೊಡ್ಲಿ.
I am ready,
ನಾನು ಅದೇ ಸವಾಲ್ ಸ್ವೀಕಾರ ಮಾಡ್ತೀನಿ. ಕೇಳಿ ಅಶೋಕ್ ಅವರೇ, ತಾವೇನ್ ನೋಟಿಸ್ಗಳು
I am ready.
ಜಮೀರ್ ಅವರೇ, ಮಿನಿಸ್ಟರ್ ಅವರೇ, ಅವ್ರು ಮುಗಿಸಿ.
ಕೊಟ್ಟಿದ್ದೀರಾ ಮೈಸೂರಲ್ಲಿ 101 ಮನೆಗೆ? ಸರ್ ಒಂದ್ ನಿಮಿಷ ಅಶೋಕ್ ಅವರೇ, ಅಶೋಕ್ ಅವರೇ, ನಿಮ್ ಸವಾಲನ್ನ ಸ್ವೀಕಾರ ಮಾಡಿದೀನಿ.
ಅಶೋಕ್
ಏನು ತಾವು 101 ನೋಟಿಸ್ ಏನೋ ಕೊಟ್ಟಿದ್ದೀರ ಅಂತ ಹೇಳ್ತೀರಲ್ಲ, ಅದ್ ನನ್ ಕೈ ಕೊಡಿ. ಒಪ್ಪಿದ್ದಿದ್ದಕ್ಕೆ ಕೊಟ್ಟಿರಿ ಇರ್ಬೋದು, ಬೇರೆಯವ್ರಿಗೆ ಯಾರು ಕೊಡಕ್ ಸಾಧ್ಯ ಆಗಿಲ್ಲ, ಸಾಧ್ಯ ಆಗಲ್ಲ.
ಎಲ್ಲ
ಯಾರು ಬೇಕಾದ್ರೆ ನೋಟಿಸ್ ಕೊಡ್ಬೋದಾ? ಯಾರು ನೋಟಿಸ್ ಒಕ್ಕೋಟಿಂದ ಕೊಡ್ತಾರಾ? ಯಾರು ನೋಟಿಸ್ಗಳು ಕೊಡೋದು?
ಈಗ ಏನ್ ಹೇಳಿದ್ರು?
ಜಿಲ್ಲಾ ಅಧಿಕಾರಿಗಳು ನೋಟಿಸ್ ಕೊಡ್ತಾರೆ, ಡಿಸಿಗಳು ನೋಟಿಸ್ ಕೊಡ್ತಾರೆ, ಎಸಿಗಳು ನೋಟಿಸ್ ಕೊಡೋದು.
ಆಯ್ತು, ನೋಡು ಅದನ್ನು ಈಗ. ರಘು
ವಕ್ಫ್ ಬೋರ್ಡ್ ಇಂದ ಯಾವ ನೋಟಿಸ್ ಕೊಡೋಕ್ ಸಾಧ್ಯ?
ಅಲ್ಲ, ಇದಕ್ಕೆ ಉತ್ತರ ಹೇಳಪ್ಪ.
ವಕ್ಫ್ ಬೋರ್ಡ್ ಇಂದ ಯಾರು ಕೊಡೋಕ್ ಸಾಧ್ಯ ಇಲ್ಲ.
ಈಗ ನಾನು ಹೇಳಿದಲ್ಲ, ಅದಕ್ಕೆ ಉತ್ತರ ಹೇಳು.
ಮಂತ್ರಿ ಅವರು ಮತ್ತೆ
ಅದು ಹೇಳುತ್ತೆ ಅಲ್ವಾ?
ಹೇಳ್ದಲ್ಲ,
ಮಾತಾಡಿ,
ಮತ್ತೆ
ಉತ್ತರ ಹೇಳು.
ಮಿನಿಸ್ಟರ್ ಮತ್ತೆ ಮಾತಾಡಿ.
ನಾನ್ ಹಂಗೇನಾರ ಬೇರೆಯವ್ರ ಆಸ್ತಿಗೆ ಸಾಬೀತಾಗ್ಲಿ ಅಂದ್ರೆ ನನ್ನ ಮಂತ್ರಿಯಿಂದ ರಾಜೀನಾಮೆ ಕೊಡ್ತೀನಿ ನಾನು.
ಹೇಳ್ಕೊಡಿ ಅವ್ರು ಸ್ವಲ್ಪ.
ರಾಜಕೀಯದಿಂದ ನಿವೃತ್ತಿ ತಗೊಂತೀನಿ ನಾನು.
ಓಕೆನಾ?
ಏನೋ ಅದು ಒಪ್ಪಿಲ್ಲ ಅಂದ್ರೆ, ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂತೀನಿ ಅಂತ ನೀವ್ ನಾನು ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಡ್ತೀನಿ ನಾನು.
ಓಕೆನಾ? ಹಂಗೆ ಹೇಳ್ಬೇಡ ರೀ. ನಾನು ಹೇಳಿರೋದು
ಆಯ್ತು, ಯಾಕೆ ನೀವು ಸಬ್ಜೆಕ್ಟ್ ಮಾತಾಡಿ.
ರಾಜಕೀಯದಿಂದ ನಿವೃತ್ತಿ ಕೊಡ್ತೀನಿ ನಾನು.